ಅಮ್ಮ ತುಳಸಿ, ತಾಯೇ ತುಳಸಿ, ನಮ್ಮ ಮನ ಮನೆ ಕಾಯಮ್ಮ ಶ್ರೀ ತುಳಸಿ.
ಹಾಯ್ ಫ್ರೆಂಡ್ಸ್, ತುಳಸಿ ಹಬ್ಬದ ಶುಭಾಶಯಗಳು. ತುಳಸಮ್ಮ ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ತುಳಸಮ್ಮ ಮಾಡೋರಿಗೆಲ್ಲ ಒಳ್ಳೆಯದಾಗಲಿ. ತುಳಸಿ ಮಾತೆ ಲಕ್ಷ್ಮಿ ಇದ್ದಂಗೆ. ಆ ಯಮ್ಮಂಗೆ ಅಲಂಕಾರ ಮಾಡಿ ಚೆನ್ನಾಗಿ ಹಬ್ಬ ಮಾಡಬೇಕು. ಆದರೆ ನಮಗೆ ಗುರುಪ್ರವೇಶ ಇರೋದ್ರಿಂದ ಸಿಂಪಲಾಗಿ ಎರಡು ಗುರುಪ್ರವೇಶ ಬಂದ್ಬಿಟ್ಟಿದೆ ಹಬ್ಬದ ದಿನನೇ ಅಂದ್ಬಿಟ್ಟು ಸಿಂಪಲಾಗಿ ಹಬ್ಬ ಮಾಡ್ದು. ಗುರುಪ್ರವೇಶಕ್ಕೆ ಬೇರೆ ಹೋಗ್ಬೇಕಾದ ಮುಂಚೆನೇ ಬಾ ಅಂತ ಹೇಳ್ಬಿಡ್ತಾರಾ, ಹಬ್ಬ ಇರೋದ್ರಿಂದ ಹೋಗೋಕ್ಕೂ ಆಗ್ತಾಯಿಲ್ಲ. ತುಳಸಿ ಹಬ್ಬನ ಮಾಡಲ್ಲ ಅಂದರೆ ಅದು ಹೆಣ್ಮಕ್ಳಿಗಂತೂ ತುಂಬಾ ವಿಶೇಷ. ಅದಕ್ಕೆ ಅಲಂಕಾರ ಮಾಡೋದು, ಅವ್ರ ಅಲಂಕಾರ ಮಾಡೋದು ಎಲ್ಲ ಮಾಡ್ಕೊಳೋದು ತುಂಬಾ ಚೆನ್ನಾಗಿರುತ್ತೆ. ತುಳಸಿ ಹಬ್ಬ ಥರ ವರಲಕ್ಷ್ಮಿ ಹಬ್ಬದ ಥರ ಫೀಲಿಂಗ್ ಆಗುತ್ತೆ ತುಳಸಮ್ಮನ ಹಬ್ಬನ. ಅದು ನಮ್ಮದು ಗಿಡ ಬೇರೆ ಚಿಕ್ಕದು. ಹೂವು ಬೆಂಗಳೂರಾಗೊಂದು ಗೃಹಪ್ರವೇಶ, ಮಾವನ ಮನೆ, ಮಾವ ಅತ್ತೆ ಮಗಂದು, ಮಾವರ ಮನೆಯವ್ರದ್ದು. ಆ ಗುರುಪ್ರವೇಶಕ್ಕೆ ಹೋದ್ವಾ. ಅದಾದಮೇಲೆ ಊರಿಗೆ ಹೋಗ್ಬೇಕಾಯ್ತಾ. ಊರಿಗೆ ತುಂಬ ದೂರ ನಮ್ಮೂರು ಶಿವಗಂಗೆ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಲೇಟೇ ಆಗೋಯ್ತು. ಇಲ್ಲಿ ಬೆಂಗಳೂರಾಗೆ ತುಂಬ ಜನ ನೆಂಟ್ರ ಹತ್ರ ಮಾತಾಡಿಕೊಂಡು ಊರಿಗೆ ಹೋಗೋ ಅಷ್ಟೊತ್ತಿಗೆ ಮಧ್ಯಾಹ್ನನೇ ಆಗೋಯ್ತು. ಅಲ್ಲಂತೂ ಸಖತ್ತಾಗಿ ಮಾಡಿದರು ಪೂಜೆ ಅಂತೂ. ಸತ್ಯನಾರಾಯಣ ಪೂಜೆ, ಗುರುಪ್ರವೇಶ ಅಂತೂ ಸೂಪರಾಗಿತ್ತು. ಜನ ಎಲ್ಲ ಹೋಗಿದ್ರು. ಇಲ್ಲಿ ತುಂಬ ಜನ ಇದ್ದರು ಬೆಂಗಳೂರಾಗ ಗುರುಪ್ರವೇಶದಾಗೆ. ಆದರೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ವಿಡಿಯೋ ಮಾಡ್ಕೊಳೋಣ ಅಂದರೆ ಅಲ್ಲಿ ನಮ್ಮ ಮನೆಯೊಳಗೆ ವಿಡಿಯೋ ಎಲ್ಲ ಇಷ್ಟಪಡಲ್ಲ. ಅದಕ್ಕೆ ನಾನು ದೇವ್ರು ಮಾತ್ರ ವಿಡಿಯೋ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪೂಜೆ. ಅದು ನಮ್ಮ ಆಂಜನೇಯನ ದೇವಸ್ಥಾನ ಇನ್ನೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಬೈಲಾಂಜನೇಯ ಇದೆ. ಅದು ಶಿವಗಂಗೆ ಹಿಂದಕ್ಕೆ ಅಲ್ಲಿ ದೊಡ್ಡ ಜಾತ್ರೆ ಥರನೇ ಆಗುತ್ತೆ ಶ್ರಾವಣ ಟೈಮಿಗೆ. ಸಖತ್ತಾಗಿ ಅಲಂಕಾರ ಮಾಡ್ತಾರೆ. ಆ ವೈನರೇ ಇಲ್ಲಿ ಪೂಜೆ ಮಾಡಿರೋದು. ಬೈಲಾಂಜನೇಯ ಅಂದರೆ ಅದಕ್ಕೆ ದೇವಸ್ಥಾನನೇ ಕಟ್ಟಿಲ್ಲ, ಬೈಲೊಳಗೆ ಇದೆ. ಆದರೆ ಜಾತ್ರೆ ಅಂತೂ ಸಖತ್ತಾಗಿ ಮಾಡ್ತಾರೆ ಶ್ರಾವಣ ಟೈಮಾಗೆ. ನಾಲ್ಕು ವಾರನೂ ಸಖತ್ತಾಗಿ ಜಾತ್ರೆ ಥರನೇ ಆಗುತ್ತೆ. ಏನಾರು ತುಂಬಾ ಚೆನ್ನಾಗಿ ಮಾಡಿದರು. ಇಲ್ಲಿ ಸಖತ್ತಾಗಿ ಮನೆಯೂ ಗಾರ್ಡನ್ ಎಲ್ಲ ಚೆನ್ನಾಗಿ ಕಟ್ಟಿದ್ರು. ಹಳ್ಳಿಯೊಳಗಿದ್ರೂ ನಮ್ಮ ದೊಡ್ಡಪ್ಪರು ಮಗ ಚೆನ್ನಾಗಿ ಕಟ್ಟಿದ ಮನೆ. ಬೆಂಗಳೂರು ಮನೆ ಥರನೇ ಇದೆ. ಆದರೆ ವಿಶಾಲವಾಗಿರುತ್ತೆ ತೋಟದಾಗ ಕಟ್ಟಿದ್ರೆ. ಸಖತ್ತಾಗಿತ್ತು ಮನೆ ಅಂತೂ, ತುಂಬಾ ಚೆನ್ನಾಗಿ ಬಂದಿದೆ. ಆಗಲೇ ಒಂದು ಎರಡು ಸಲ ನೋಡಿದ್ದೆ, ಆದರೆ ಇಷ್ಟು ನೀಟಾಗಿ ಬಂದಿರೋದು ತುಂಬಾ ಚೆನ್ನಾಗಿದೆ. ಹಳ್ಳಿ ಒಳಗೆ ಕಟ್ಟಬೇಕು ಅನಿಸುತ್ತೆ ಮನೆಗಳು ಇಂಥವೆಲ್ಲ ನೋಡಿದ್ರೆ. ಬೆಂಗಳೂರಾಗ ಎಷ್ಟು ಚೆನ್ನಾಗಿ ಕಟ್ಟಿದ್ರು, ಎಷ್ಟು ದೊಡ್ಡದಾಗಿ ಕಟ್ಟಿದ್ರು ಇಷ್ಟು ಗಾಳಿ ಬೆಳಕು ವಾತಾವರಣ ಸಿಗಲ್ಲ. ತುಂಬಾ ಚೆನ್ನಾಗಿದೆ. ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಫೋಟೋ ಹೊಡ್ಸ್ಕೊತಾ ಇದ್ದಾರೆ, ಅವ್ರ ಮಗಳು. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ನಮ್ಮ ತಾ ದೊಡ್ಡಪ್ಪಂಗಂತೂ ತುಂಬ ಖುಷಿಯಾಗಿರುತ್ತೆ. ಮನೆ ಮೊಮ್ಮಗ ನೋಡಿ, ಅವ್ರಿಗೂ ಒಂದು ಎಂಬತ್ತು ವರ್ಷ ಆಗೈತೆ. ಮೊಮ್ಮಗ ಮನೆ ಕಟ್ಟಿ, ಮೊದಲು ಕಲ್ಲು ಮನೆ ಕಟ್ಟಿದರು, ಅದು ಚೆನ್ನಾಗಿ ಕಟ್ಟಿದ್ದಾರೆ ನಮ್ಮ ದೊಡ್ಡಪ್ಪ. ಆದರೆ ಅದು ಹಳೇದಾಯಿತು ಅಂತ ಇವಾಗ ಮೋಲ್ಡ್ ಮನೆ ಕಟ್ಕೊಂಡವ್ರೆ. ಕಲ್ಲು ಚಪ್ಪಡಿ ಹಾಕಿ ಅದು ತುಂಬಾ ಚೆನ್ನಾಗಿ ಕಟ್ಟಿದ್ರು ಆ ಕಾಲದಾಗೆ, ಕಲ್ಲು ಚಪ್ಪಡಿ ಎಲ್ಲ ಹಾಕಿ. ಕಲ್ಲು ಮನೆಗೆ ಇರಬಾರ್ದು ಅಂದ್ಬಿಟ್ಟು ಈಗ ಮೋಲ್ಡ್ ಮನೆ ಡಬ್ಬಲ್ಲು ಫ್ಲೋರ್ ಕಟ್ಟಿದ್ದಾರೆ. ಸೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಾಗೆಲ್ಲ ರೂಮ್ ಬಂದಿದ್ದಾವೆ. ತುಂಬಾ ಚೆನ್ನಾಗಿದೆ. ಒಂದು ಐದು ರೂಮ್ ಇದ್ದಾವೆ, ತುಂಬಾ ಚೆನ್ನಾಗಿದೆ. ಅದ್ರ ಪಕ್ಕದಾಗೆ ನಮ್ಮ ಹೊಲಗಳೆಲ್ಲ ಇದ್ದಾವೆ. ಹಳ್ಳಿ ಒಳಗೆ ಹೋಗ್ಬಿಟ್ರೆ ನಮಗೂ ಇಲ್ಲೇ ಇರಬೇಕು ಅನಿಸ್ಬಿಡುತ್ತೆ. ಆದರೆ ಬೆಂಗಳೂರಾಗಿರೋದ್ರಿಂದ ನಾವು ಹಳ್ಳಿ ಒಳಗೆ ಹೋಗೋದು ಲೇಟು. ನಮಗೂ ವಯಸ್ಸಾದ್ಮೇಲೆ ಅಲ್ಲೇ ಹೋಗಬೇಕು ಅನಿಸುತ್ತೆ. ಇವರು ಫಸ್ಟು ಬೆಂಗಳೂರಾಗೆ ಇದ್ದು ಇವಾಗ ಹಳ್ಳಿಗೆ ಹೋಗಿ ತುಂಬಾ ಚೆನ್ನಾಗಿ ಮನೆ ಕಟ್ಕೊತವ್ರೆ. ತುಂಬಾ ಚೆನ್ನಾಗಿದೆ ಮನೆ ಅಂತೂ. ನಾವು ನಮ್ಮೂರ ಹತ್ರ ಅಲ್ಲೇ ವಾತಾವರಣ ನೋಡಿದ್ರೆ ಅಲ್ಲೇ ಇರಬೇಕು ಅನಿಸುತ್ತೆ. ಆದರೆ ಮನೆಗೆ ಬರಲೇಬೇಕಲ್ಲ ಮಕ್ಕಳನ್ನೆಲ್ಲ ನೋಡ್ಕೊಳಕ್ಕೆ. ಅದರಿಂದ ನಾವು ಊಟ ಮಾಡ್ಕೊಂಡು ಮನೆಯಿಂದ ಬಂದು ಆಚೆಗೆ ನಮ್ಮೂರ ಪಕ್ಕನೇ ಇರೋದು ಮೈಮರಂಗನ ಬೆಟ್ಟ. ಆವಾಗೊಂದು ವಿಡಿಯೋದಾಗ ಹೇಳಿದ್ದೆ ನಾನು. ಆವಾಗೊಂದು ಸಲ ದೇವ್ರು ಮಾಡೋಕೆ ಹೋದಾಗ ತೋರಿಸಿದ್ದೆ. ಆದರೆ ಇಲ್ಲಿ ಸಂಜೆ ಪೂಜೆ ನಡೆಯಲ್ಲ. ಇಲ್ಲಿ ತುಂಬಾ ಶಕ್ತಿ ಇದೆ. ಇಲ್ಲಿ ಸಂಜೆ ಹೊತ್ತಾಗೆ ಋಷಿ ಮುನಿಗಳು ಬಂದು ತಪಸ್ಸು ಮಾಡ್ತಾರೆ ಅಂದ್ಬಿಟ್ಟು ಸಂಜೆ ಪೂಜೆ ಮಾಡಲ್ಲ ಜಾಸ್ತಿ ಇಲ್ಲಿ. ನಾವು ಬರೋಷ್ಟೊತ್ತಿಗೆ ಸಂಜೆ ಆಯಿತು. ಜಾತ್ರೆ ಅಂತೂ ತುಂಬಾ ಚೆನ್ನಾಗಾಗುತ್ತೆ ಇಲ್ಲಿ. ಫೆಬ್ರವರಿ ಟೈಮಿಗೆ ತುಂಬಾ ಜಾತ್ರೆ ಸಖತ್ತಾಗಿರುತ್ತೆ. ಇಲ್ಲಿ ಶೂಟಿಂಗ್ ಅಂತೂ ತುಂಬಾ ನಡೆದಿದ್ದಾವೆ. ಕಿಂದರಿ ಜೋಗಿ ಆಗಿರ್ಬೋದು, ಆಮೇಲೆ ಇದು ಇದು ಆಂಜನೇಯನ ದೇವಸ್ಥಾನ. ಈ ಆಂಜನೇಯನ ದೇವಸ್ಥಾನ ಇಟ್ಕೊಂಡು ಕಿಂದರಿ ಜೋಗಿ ಒಳಗೆ ಮೆರವಣಿಗೆ ದೇವರು ತುಂಬಾ ಚೆನ್ನಾಗಿ ಬಂದಿದೆ ಆ ಹಾಡು. ನೀರು ಮಜ್ಜಿಗೆಗೆ ನೂರು ಗೌಡರು ಅಂತ ಅದು ಈ ಈ ದೇವಸ್ಥಾನದವೇ, ಆ ಈ ಮೈಮಾಪುರದಾಗೇ ಆ ಹಾಡು ಬಂದಿರೋದು. ಆಮೇಲೆ ಗಂಗೆ ಬಾರೆ ತುಂಗೆ ಬಾರೆ ಅನ್ನೋ ಹಾಡು ಅದ್ರಾಗೆ ಬಂದಿರೋದು ಬೆಟ್ಟದ ಮೇಲೆ. ಎರಡು ಸಾಂಗೂ ಇಲ್ಲೇ ತೆಗ್ದಿರೋದು. ಆ ಫಿಲಮ್ ಶೂಟಿಂಗೆಲ್ಲ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಇಲ್ಲೇ ತೆಗ್ದಿರೋದು. ತುಂಬಾ ಚೆನ್ನಾಗಿದೆ ಈ ಪ್ಲೇಸು ಅಂತ ಅಂದ್ಬಿಟ್ಟು ತುಂಬ ಫಿಲಮ್ ತೆಗ್ದವ್ರೆ. ಗೆಜ್ಜೆನಾದ ವಿನೋದ್ ರಾಜ್ಕುಮಾರ್ ಸುಧಾರಾಣಿದು ಇಲ್ಲೇ ಪಿಕ್ಚರ್ ತೆಗ್ದಿರೋದು ಆ ಕಾಲದಾಗೆ, ಬೆಟ್ಟ ಹಳೆ ಕಾಲದ್ದು. ಗೆ ಜಗ್ಗೇಶು ಅಂತಿಂಥ ಗಂಡು ನಾನಲ್ಲ, ನನ್ನಂಥ ಬಂಡ ಯಾರಿಲ್ಲ ಅನ್ನೋ ತರಲೆ ನನ್ನ ಮಗ ಫಿಲಮ್ಮು ಇಲ್ಲೇ ತೆಗ್ದಿರೋದು. ಆ ಬೆಟ್ಟದ ಮೇಲೆ ಹಾಡು ಬಂದಿರೋದು.
ಅಂಬರೀಷ್ ಫಿಲಮು ಪುಟ್ಕೋಸಿ ಗಂಡ ಹೊಟ್ಟೆ ತುಂಬ ಉಂಡ ಅನ್ನೋ ಶೂಟಿಂಗು ಇಲ್ಲೇ ಮಾಡಿದ್ದಾರೆ. ಸ್ವಲ್ಪ ಎಲ್ಲ ಒಂದು ಹತ್ತು ಪಿಕ್ಚರ್ ತೆಗ್ದಿದ್ದಾರೆ. ಒಳ್ಳೆ ಪ್ಲೇಸ್ ಇದು ನೋಡೋಕ್ಕೆ. ಆ ಕಾಲದಾಗ ಶೂಟಿಂಗ್ ಪ್ಲೇಸು. ಜನ ಟೂರಿಸ್ಟ್ಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ಆದರೆ ಇಲ್ಲಿ ಜಾಸ್ತಿ ಜನ ಬರೋದಿಲ್ಲ ಅದೇನೋ. ಈ ದೇವಸ್ಥಾನದಾಗೆ ಯಾವಾಗ ನೋಡಿದ್ರೂ ಪ್ರಶಾಂತವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗ ಬಂದರೂ ಜನ ಇರಲ್ಲ ಒಟ್ಟಿನಾಗೆ. ಇದೆಲ್ಲ ತುಂಬ ಶೂಟಿಂಗ್ ಮಾಡೋರು ಆ ಕಾಲದಾಗೆ. ಇಲ್ಲಿ ಕ್ಲೀನ್ ಜಾಸ್ತಿ, ಪ್ರಶಾಂತತೆ ಜಾಸ್ತಿ. ಇಲ್ಲಿ ಶಕ್ತಿ ಇದೆ ಈ ದೇವಸ್ಥಾನದಾಗೆ, ಪವರ್ ಇದೆ ಅಂತ ಅಂತಾರೆ. ಅದರಿಂದ ಇದು ಒಂದು ಸ್ವಲ್ಪ ಪುಣ್ಯ ಮಾಡಿರೋರು ಬರ್ ಬರ್ಬೋದೇನೋ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ. ಪುಣ್ಯ ಮಾಡಿರೋರು ಬಂದು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಬಿಟ್ರಂತೂ ಮನಸ್ಸಿಗಿರೋದು ತಲೆನೋವು, ಟೆನ್ಷನ್ ಎಲ್ಲ ಹೋಗ್ಬಿಡುತ್ತೆ. ಅಷ್ಟು ಋಷಿ ಮುನಿಗಳು ಬಂದು ಇಲ್ಲಿ ತಪಸ್ಸು ಮಾಡ್ತಿದ್ರು. ಅದರಿಂದ ಇಲ್ಲಿ ಮನ್ ಮನುಷ್ಯರು ಬಂದ್ರೂ ಶಾಂತತೆವಾಗಿ ಚೆನ್ನಾಗಿರುತ್ತೆ. ತುಂಬ ಅಪರೂಪ ಜನ ಇಲ್ಲಿ ಬರೋದು. ನೀವು ಒಂದಿನ ಹೋಗಿ ಬನ್ನಿ ಎಲ್ಲರೂ. ನೋಡ್ದೋ ವಿಡಿಯೋ ನೋಡಿದವರು. ಪಕ್ಕದಾಗೆ ಬರೋದಾರೆಗೆ ಹೂವಿನ ಗಿಡಗಳು ತುಂಬಾ ತೋಟ ಚೆನ್ನಾಗಿತ್ತು. ಅಲ್ಲೊಂದು ಶೂಟ್ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ವಿಡಿಯೋ ಮಾಡ್ದು. ತುಂಬಾ ಚೆನ್ನಾಗಿದೆ ಸಾವಂತಿಗೆ ಹೂವಿಂದು ತೋಟ. ಸ್ವಲ್ಪ ಪಕ್ಕದಾಗೆ ಇತ್ತು.